ಮಲ್ಪೆ ಬಂದರಿನಿಂದ ಆಳ ಸಮುದ್ರ ಮೀನುಗಾರಿಕೆಗೆ ತೆರಳಿದ್ದ ಬೋಟೊಂದು ಮಹಾರಾಷ್ಟ್ರದ ದೇವಗಡ ಸಮೀಪ ಸೋಮವಾರ ತಡರಾತ್ರಿ ಸಂಭವಿಸಿದ ಅವಘಡದಿಂದಾಗಿ ಮುಳುಗಡೆಯಾಗಿ ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ಮುಳುಗಡೆಗೊಂಡಿರುವ ಆಳಸಮುದ್ರ ಸ್ಟೀಲ್ ಬೋಟ್ ಪಡುತೋನ್ಸೆ ಬೇಂಗ್ರೆಹೊಡೆ ನಿವಾಸಿ ದಿನೇಶ್ ತಿಂಗಳಾಯ ಅವರಿಗೆ ಸೇರಿದ ಶಿವರಕ್ಷಾ ಬೋಟ್ ಅಂತ ಗುರುತಿಸಲಾಗಿದೆ. ಬೋಟ್ನಲ್ಲಿದ್ದ ಭಟ್ಕಳ ಮೂಲದ ಮೀನುಗಾರರಾದ ಸುನೀಲ್ ಮಂಜುನಾಥ್, ಸುರೇಶ್ ಮಂಜುನಾಥ್, ಜಗನ್ನಾಥ ರಾಮ, ಪ್ರಶಾಂತ್ ಮೂಡಗಿ, ಗಜೇಂದ್ರ ಪಾಂಡುರಂಗ, ಕೃಷ್ಣ ಮೊಗೇರ, ಲೋಹಿತ್ ಧರ್ಮ ಅವರನ್ನ ಬೇರೊಂದು ಬೋಟ್ನ ಸಹಾಯದಿಂದ ರಕ್ಷಿಸಲಾಗಿದೆ. ಏಪ್ರಿಲ್ ಆರರಂದು ರಾತ್ರಿ ಮಲ್ಪೆ ಬಂದರಿನಿಂದ ಮೀನುಗಾರಿಕೆಗೆ ಹೊರಟ ಶಿವರಕ್ಷಾ ಬೋಟ್ ಮಹಾರಾಷ್ಟ್ರದ ರತ್ನಗಿರಿ ಸಮೀಪದ ನಲವತ್ತೆರಡು ಮಾರು ಆಳ ದೂರದಲ್ಲಿ ಮೀನುಗಾರಿಕೆ ಮಾಡ್ತಾ ಇತ್ತು ಎನ್ನಲಾಗಿದೆ. ಈ ವೇಳೆ ಬೋಟ್ನ ಕೆಳಭಾಗಕ್ಕೆ ಯಾವುದೋ ವಸ್ತು ಡಿಕ್ಕಿ ಹೊಡೆದು ಹಾನಿಯಾಗಿದೆ. ಈ ವೇಳೆ ಸಮುದ್ರದ ನೀರು ಬೋಟ್ ಒಳಗೆ ಬರಲು ಆರಂಭಿಸಿದ್ದು ಕೂಡಲೇ ಹತ್ತಿರದಲ್ಲಿದ್ದ ಬೋಟ್ನ ಮೀನುಗಾರರಿಗೆ ಮಾಹಿತಿಯನ್ನ ರವಾನಿಸಿದ್ರು. ಸಮೀಪದಲ್ಲಿದ್ದ ಶಿವತೇಜಸ್ ಬೋಟ್ ಘಟನಾ ಸ್ಥಳಕ್ಕೆ ಆಗಮಿಸಿ ಮುಳುಗುತ್ತಿದ್ದ ಬೋಟ್ನಲ್ಲಿದ್ದ ಏಳು ಮಂದಿ ಮೀನುಗಾರರನ್ನ ರಕ್ಷಿಸಿದೆ. ಬಳಿಕ ಮುಳುಗಡೆಯಾಗುತ್ತಿದ್ದ ಬೋಟನ್ನ ಶಿವತೇಜಸ್, ವರಸಿದ್ಧಿ, ಹನುಮ ಸಾನ್ನಿಧ್ಯ ಮತ್ತು ರಾಧಾಂಬಿಕಾ ಬೋಟಿನ ಸಹಾಯದಿಂದ ಎಳೆದು ತಂದಿದೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ನಮ್ಮ ಉಡುಪಿ ಪ್ರತಿನಿಧಿ ಪ್ರಮೋದ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರಮೋದ್.
ಪವಿತ್ರ ಹೇಳಿ.
ಎಸ್, ಇತ್ತೀಚೆಗೆ ಬೋಟ್ ಮುಳುಗಡೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದೀಗ ಮತ್ತೊಂದು ಪ್ರಕರಣ ಇದಕ್ಕೆ ಸೇರಿರುವಂತದ್ದು. ಏನೇ ಘಟನೆ ಪ್ರಮೋದ್?
ಖಂಡಿತ ಒಂದು ಮಲ್ಪೆಯಲ್ಲಿ ಏನೋ ಒಂದು ಮೀನುಗಾರಿಕೆಗೆ ತೆರಳಿದಂತ ಒಂದು ಬೋಟ್ ಆ ಏನು ನಿನ್ನೆ ಮುಂಬೈ ಸಮೀಪದ ಒಂದು ಸಮುದ್ರದಲ್ಲಿ ಅವಘಡ ಅವಘಡ ಆಗಿದೆ ಅಂತ ಹೇಳ್ಬೋದು.
ಹ್ಮ್
ಅಂದ್ರೆ ಈಗಾಗ್ಲೇ ನಾವು ಈ ಒಂದು ಸಂದರ್ಭದಲ್ಲಿ ಒಂದು ನೆನಪಿಸಬೇಕಾಗ್ತದೆ, ಈ ಒಂದು ಮಲ್ಪೆಯಿಂದ ಹೊರಟಂತ ತ್ರಿಭುಜ್ ಬೋಟ್ ನ ಏನು ಆ ಮೀನುಗಾರಿಕೆಗೆ ತೆರಳ ತೆರಳಿದ ಬೋಟ್ ಈವರೆಗೆ ಅದು ಪತ್ತೆಯಾಗಿಲ್ಲ.
ಹ್ಮ್
ಅದೇ ರೀತಿಯಲ್ಲಿ ಈಗ ಪ್ರಸ್ತುತವಾಗಿ ಒಂದು ಈ ಒಂದು ಏನು ಮೀನುಗಾರಿಕೆ ಮಲ್ಪೆಯಿಂದ ಹೊರಟಂತ ಮೀನುಗಾರಿಕೆಗೆ ಹೊರಟಂತ ಬೋಟ್ ಆ ಮುಳುಗಡೆ ಆಗಿದೆ.
ಹ್ಮ್
ಇದರಿಂದ ಆ ಏನು ಆ ಆ ಮೀನುಗ ಮೀನುಗಾರಿಕೆಯನ್ನು ಮಾಡ್ತಿದ್ದಂತಹ ಏಳು ಮಂದಿಯನ್ನು ಸ್ಥಳೀಯ ಬೋಟ್ನವರು ರಕ್ಷಿಸಿದ್ದಾರೆ ಅಂತ ಹೇಳ್ಬೋದು.
ಹ್ಮ್
ನಾವಿಲ್ಲಿ ಈ ಒಂದು ಘಟನೆಯನ್ನು ನಾವು ಈಗ ನೆನಪಿಸಬೇಕಾಗ್ತದೆ. ಏನು ಈ ಒಂದು ಮೀನುಗಾರಿಕೆಗೆ ತೆರಳಿದಂತಹ ಬೋಟ್ ಆ ಬೋಟಿನ ಅಡಿಭಾಗಕ್ಕೆ ಯಾವುದೋ ಒಂದು ಆ ಏನೋ ತಗ್ಗ ಅಲ್ಲಿ ಡ್ಯಾಮೇಜ್ ಆಗಿ ಆ ಒಂದು ಬೋಟ್ ಮುಳುಗಿದೆ ಅಂತ ಹೇಳ್ತಾರೆ.
ಹ್ಮ್
ಈಗಾಗಲೇ ಒಂದು ಸುಮಾರು ತೊಂಬತ್ತು ಲಕ್ಷದ ಒಂದು ನಷ್ಟವನ್ನು ಈ ಒಂದು ಬೋಟ್ ಆ ಮುಳುಗಡೆಯಿಂದ ಆ ಒಂದು ಮಾಲೀಕರು ಅನುಭವಿಸ್ತಿದ್ದಾರೆ ಅಂತ ಹೇಳ್ಬೋದು.
ಹ್ಮ್
ಆ ಬೋಟ್ ಅಲ್ಲಿದ್ದಂತಹ ಎಲ್ಲರನ್ನು ರಕ್ಷಣೆ ಮಾಡುವಂತಹ ಕೆಲಸ ಸ್ಥಳೀಯ ಆ ಏನು ಮೀನುಗಾರಿಕೆ ಮತ್ತೊಂದು ಬೋಟ್ ಅವರು ರಕ್ಷಣೆ ಮಾಡಿದ್ದಾರೆ ಅಂತ ಹೇಳ್ಬೋದು ಪವಿತ್ರ.
ಓಕೆ, ಏಳು ಮಂದಿ ಮೀನುಗಾರರ ಒಂದು ನಾಪತ್ತೆ ಪ್ರಕರಣ ಇನ್ನೂ ಕೂಡ ತನಿಖೆನೇ ಪೂರ್ಣಗೊಂಡಿಲ್ಲ. ಇಂತಹ ಸಂದರ್ಭದಲ್ಲಿ ಮತ್ತೆ ಈ ರೀತಿ ಆಗಿರುವಂತದ್ದು ಏನು ಮೀನುಗಾರರಿಗೆ ರಕ್ಷಣೆನೇ ಇಲ್ವಾ ಪ್ರಮೋದ್? ಹಾಗಾದ್ರೆ
ಖಂಡಿತ ಈಗಾಗಲೇ ಇವತ್ತು ಇವತ್ತು ಉಡುಪಿಯಲ್ಲಿ ಮೀನುಗಾರಿಕಾ ಸಚಿವರೊಟ್ಟಿಗೆ ಮಾಧ್ಯಮದವರು ಅದೇ ಪ್ರಶ್ನೆಯನ್ನು ಕೇಳಿದ್ರು. ಏನಂತ ಹೇಳಿದ್ರೆ ಮೀನುಗಾರಿಕೆಗೆ ಇಷ್ಟರವರೆಗೆ ಯಾವುದೇ ಒಂದು ರಕ್ಷಣೆಯನ್ನು ಕೊಡ್ತಾ ಇಲ್ಲ. ಆ ಮೀನುಗಾರಿಕೆಗೆ ತೆರಳಿದಂತಹ ಬೋಟ್ ಪದೇ ಪದೇ ಇಂತಹ ಅವಘಡಕ್ಕೆ ಈಡಾಗ್ತದೆ, ಇದರಿಂದ ಸಾಕಷ್ಟು ಸ್ಥಳೀಯ ಮೀನುಗಾರರು ಆ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ ಎಂಬ ಒಂದು ಆ ಪ್ರಶ್ನೆಯನ್ನು ಕೂಡ ಒಂದು ಮೀನುಗಾರಿಕಾ ಸಚಿವರಿಗೆ ಕೇಳಲಾಯಿತು. ಈಗಾಗಲೇ ಅದಕ್ಕೆ ಆ ಏನು ಮೀನುಗಾರಿಕಾ ಸಚಿವರು ಮಾಧ್ಯಮದೊಂದಿಗೆ ಮಾತನಾಡ್ತಾ ಹೇಳಿದ್ರು, ಈಗಾಗಲೇ ನಾವು ಇದಕ್ಕೆ ಆ ಒಂದು ಕೇಂದ್ರ ಏನು ಬಜೆಟ್ ಇಂದ ನಾವು ಸಾಕಷ್ಟು ಹಣವನ್ನು ಇಟ್ಟಿದ್ದೇವೆ. ಒಂದು ಏನು ಆ ಬೋಟ್ ಬೋಟ್ಗಳಿಗೆ ಒಂದು ಆ ತಂತ್ರಜ್ಞಾನಿಕಗಳನ್ನು ಅಳವಡಿಸಿ ಏನು ಬೋಟ್ಗಳು ಮಿಸ್ ಆದಾಗ, ಮೂಳ್ ಮುಳುಗಿದಾಗ ಅದನ್ನು ಗೊತ್ತು ಗೊತ್ತುಪಡಿಸುವಂತ ಕೆಲಸ ಆ ಒಂದು ಆ ತಂತ್ರಜ್ಞಾನದಿಂದ ಕಂಡುಹಿಡಿಯುವಂತ ಕೆಲಸ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಬೋಟ್ಗಳಿಗೆ ಇಂತಹ ಒಂದು ಆ ಏನು ತಂತ್ರಜ್ಞಾನಿಕವಾದಂತಹ ಮಿಷಿನ್ ಅಳವಡಿಸಿ ಆ ಬೋಟ್ ನ ಒಂದು ರಕ್ಷಣೆ, ಮೀನುಗಾರರ ರಕ್ಷಣೆಯನ್ನು ನಾವು ಮಾಡ್ತೇವೆ. ನಾವು ಈಗಾಗಲೇ ಈ ಬಗ್ಗೆ ಬಜೆಟ್ ಅಲ್ಲಿ ಸುಮಾರು ಆ ಬಜೆಟ್ ಅನ್ನು ತೆಗೆದಿಟ್ಟಿದ್ದೇವೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಮೀನುಗಾರರ ರಕ್ಷಣೆಗೆ ನಾವು ಇದ್ದೇವೆ. ಮತ್ತೆ ಮಲ್ಪೆಯಿಂದ ಹೊರಟಂತ ಏನು ಬೋಟ್ ನಾಪತ್ತೆ ಆಗಿದೆ, ಈ ಬಗ್ಗೆ ನಾವು ಸಾಕಷ್ಟು ಆ ಏನು ಆ ಪ್ರಯತ್ನ ಪಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾದಂತಹ ಒಂದು ಆ ಕೆಲಸ ಈ ಒಂದು ರೀತಿಯಲ್ಲಿ ಮಾಡ್ತಾ ಇದೆ ಅಂತ ಹೇಳ್ಬೋದು.
ಓಕೆ, ಮುಳುಗಡೆ ಆಗ್ತಿದ್ದಂತಹ ಬೋಟ್ನಲ್ಲಿದ್ದ ಮೀನುಗಾರರು ಹೇಗಿದ್ದಾರೆ? ಸುರಕ್ಷಿತವಾಗಿದ್ದಾರಾ? ಅವರ ಮನೆಯವರ ಒಂದು ಪರಿಸ್ಥಿತಿ ಹೇಗಿದೆ? ಆತಂಕದಲ್ಲಿ ಏನಾದ್ರೂ ಇದ್ದಾರಾ ಹೇಗೆ ಪ್ರಮೋದ್?
ಖಂಡಿತ ಈಗಾಗಲೇ ಏನು ಆ ಒಂದು ಮೀನುಗಾರಿಕೆ ತೆರಳಿದವರನ್ನ ಎಲ್ಲರನ್ನು ರಕ್ಷಣೆ ಮಾಡಲಾಗಿದೆ. ಈಗಾಗಲೇ ಆ ಏನು ನಾವು ಇಲ್ಲಿ ಗಮನಿಸಬೇಕಂತ ಹೇಳಿದ್ರೆ, ಆ ಅಲ್ಲಿ ಅವಘಡಕ್ಕೀಡಾದಂತಹ ಮೀನ ಮೀನು ಬೋಟ್ ಅವಘಡಕ್ಕೀಡಾದಂತಹ ಬೋಟ್ ನಲ್ಲಿದ್ದವರನ್ನು ಎಲ್ಲರನ್ನು ರಕ್ಷಣೆ ಮಾಡಿ ಆ ಸುಸಜ್ಜಿತವಾಗಿ ದಡಕ್ಕೆ ತರಲಾಗಿದೆ. ಈಗಾಗಲೇ ಆ ಈ ಒಂದು ಆ ಏನು ಘಟನೆ ನಡೆದಿದೆ, ಈಗಾಗಲೇ ನಮ್ಮ ಆ ಉಡುಪಿಯ ಮೀನುಗಾರಿಕಾ ಅಧಿಕಾರಿಗಳು ಸಂಪರ್ಕದಲ್ಲಿದ್ದಾರೆ ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ. ಆದ್ರೆ ಆ ಈ ಒಂದು ಘಟನೆಯಿಂದ ಅದೇ ಆ ಘಟನೆಯಿಂದಾಗಿ ಯಾರಿಗೆ ಒಂದು ಮೀನುಗಾರರಿಗೆ ಯಾವುದೇ ಒಂದು ತೊಂದರೆ ಆಗಿಲ್ಲ ಎಂಬುದೇ ಆ ಒಂದು ಆ ಒಳ್ಳೆ ಪ್ರಶ್ನೆ ಅಂತ ಅವರು ಈಗ ಹೇಳ್ತಾ ಇದ್ದಾರೆ.
ಹ್ಮ್
ಆದ್ರೆ ಈ ಒಂದು ಆ ಏನು ಘಟನೆ ನಡೆದಿದೆ, ಈ ಒಂದು ಮಲ್ಪೆಯ ಮೀನುಗಾರಿಕಾ ಸಂಘದ ಎಲ್ಲರೂ ಇದನ್ನು ಬೇಸರ ವ್ಯಕ್ತಪಡಿಸ್ತಿದ್ದಾರೆ ಅಂತ ಹೇಳ್ಬೋದು.
ಓಕೆ, ಧನ್ಯವಾದಗಳು ಪ್ರಮೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.